ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾವು ಈ ದಿನ ನಿನ್ನೆ ತರಗತಿಯನ್ನು ಮುಂದುವರಿಸೋಣ. KSET ಮತ್ತು NET ಪಠ್ಯಕ್ರಮದ ವಿಶ್ಲೇಷಣೆ ಮತ್ತು ಸಂಕ್ಷಿಪ್ತ ವಿವರಣೆ. ಹಂಪ ನಾಗರಾಜಯ್ಯ ಇವರು ಸಂಪಾದನೆ ಮಾಡಿರ್ತಕ್ಕಂಥ ಕೃತಿಗಳು ಸಾಳುವ ಭಾರತ, ಭರತೇಶ ವೈಭವ, ರತ್ನಾಕರನ ಹಾಡು, ಧನ್ಯಕುಮಾರ ಚರಿತೆ, ನೇಮಿನಾಥ ಪುರಾಣ, ಶಾಂತಿ ಪುರಾಣ. ಹಾಗೆ ನಾಗರಾಜ ಅಂತಕ್ಕಂಥವರ ಬರಹಬಾಗಿನ ಅಭಿನಂದನಾ ಗ್ರಂಥ ಇದೆ. ಹಾಗೆ ಕಮಲಾ ಹಂಪನ ಅಂತಕ್ಕಂಥವರು ಯಾವ್ಯಾವ ಕೃತಿಗಳನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದನ್ನು ನೋಡೋದಾದರೆ KS Darigendraiah ಮತ್ತು ಸುಕುಮಾರ ಚರಿತೆಯ ಸಂಗ್ರಹ, ಶ್ರೀಪಚ್ಚೆ, ಭರತೇಶ ವೈಭವ, ಹಾಗೆ DLN Narasimha ಅವರ ಆಯ್ದ ಲೇಖನಗಳನ್ನು ಸಂಗ್ರಹ ಮಾಡಿದ್ದಾರೆ.
456 ಈ ಲಿಂಕಿನ ಮೂಲಕ ನಾಳೆ ಆಗಸ್ಟ್ 29ರಂದು ಮಧ್ಯಾಹ್ನ 2 ಗಂಟೆಯಿಂದ ಆನ್ಲೈನ್ ಅಪ್ಲಿಕೇಶನನ್ನು ಸಲ್ಲಿಸಬಹುದಾಗಿದೆ.
ಇನ್ನು ಕ್ಯಾತನಹಳ್ಳಿ ರಾಮಣ್ಣ ಅಂತಕ್ಕಂಥವ್ರು ಇವರು ಜನಪದ ಹಾಡುಗಳಲ್ಲಿ ಬರ್ತಾರೆ. ಜನಪದ ಒಬ್ಬ ಸಂಗ್ರಹಕಾರ ಕೂಡ ಹೌದು. ಇವರು ಗೊಂದಲಿಗರ ಹಾಡುಗಳನ್ನು ಸಂಗ್ರಹ ಮಾಡಿರ್ತಾರೆ ಸ್ನೇಹಿತರೆ. ಹಾಗೆ ಇದರಲ್ಲಿ BV ವಿವೇಕರಾಯ ಅಂತಕ್ಕಂಥವ್ರು ಕೂಡ ಬರ್ತಾರೆ. ಇವರು ಕನ್ನಡ ಕಾದಂಬರಿಯ ಹೊಸ ಹೆಜ್ಜೆಗಳು ಎಂಬಂತಹ ಕೃತಿಯನ್ನು ಸಂಪಾದನೆ ಮಾಡಿದ್ದಾರೆ. ಹಾಗೆ ಇವರು ಅನ್ವಯಿಕ ಜಾನಪದ ಅಂತಕ್ಕಂಥ ಕೃತಿಯನ್ನು ಬರೆದಿದ್ದಾರೆ. ಹಾಗೆ ತುಳು ಜಾನಪದ ಕೃತಿಗೆ PhD ಪದವಿಯನ್ನು ಕೂಡ ಪಡೆದಿರ್ತಾರೆ ಸ್ನೇಹಿತರೆ. ನಾವೀಗ ಹಾಗೆ ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆ ಮತ್ತು ಭಾರತೀಯ ಕಾವ್ಯಮೀಮಾಂಸೆಯ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಅನುಕರಣವಾದವನ್ನು ಪ್ಲೇಟೋ ಅವರು ಪರಿಚಯಿಸ್ತಾರೆ. ಭಾವವಿರೇಚನೆ ಅರಿಸ್ಟಾಟಲ್, ಅಭಿವ್ಯಕ್ತವಾದ ಬೆನೆಟೋ ಕ್ರೋಚೆ, ಮಾನಸಿಕ ದೂರ ಎಡ್ವರ್ಡ್ ಬುಲ್ಲೋ, ಕಲ್ಪನೆ ಕೋಲ್ರಿಜ್. ಇದರಲ್ಲಿ ಎರಡು ಬರ್ತವೆ, ಪ್ರಾಥಮಿಕ ಕಲ್ಪನೆ ಮತ್ತು ದ್ವಿತೀಯ ಕಲ್ಪನೆ ಅಂತಕ್ಕಂಥದ್ದು. ಇಂಗ್ಲೀಷ್ನಲ್ಲಿ ಪ್ರೈಮರಿ ಇಮ್ಯಾಜಿನೇಷನ್, ಸೆಕೆಂಡರಿ ಇಮ್ಯಾಜಿನೇಷನ್ ಅಂತಾರೆ ಕೋಲ್ರಿಜ್ ಅವ್ರದ್ದು. ವ್ಯಕ್ತಿ ನಿರಸನ ಇದು TS Eliot ಅವ್ರದ್ದು. ಹಾಗೆ ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ ಅಂತಕ್ಕಂಥದ್ದನ್ನು ಕೂಡ ಇವರು ಪ್ರತಿಪಾದಿಸ್ತಾರೆ. ಇನ್ನು ಮಹೋನ್ನತಿ ಇದು ಲಾಂಜಿನೆಸ್ನ ಒಂದು ಪ್ರತಿಪಾದನೆ. ಆನ್ the Sublime ಅಂತ ಕೂಡ ಕರಿತೀವಿ ಇದನ್ನು ನಾವು. ಹಾಗೆ CD Louis ಅಂತಕ್ಕಂಥವನು ಕಾವ್ಯ ಪ್ರತಿಮೆ ಅಂತಕ್ಕಂಥದ್ದನ್ನು ಬರೀತಾರೆ. ಹೋರೇಸ್ ಕಾವ್ಯಕಲೆ, ಶೆಲ್ಲಿ ಕಾವ್ಯ ಸಮರ್ಥನೆ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾರೆ ಸ್ನೇಹಿತರೆ.
ನಾವಿಲ್ಲಿ ಪ್ರಮುಖವಾಗಿ ಗಮನಿಸೋದಾದರೆ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಬರ್ತಕ್ಕಂಥ ಪ್ರಮುಖರು ಇಲ್ಲಿ ವಾಮನ ಕಾವ್ಯಾಲಂಕಾರ ಸ್ತೋತ್ರ ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಹಾಗೆ ಪ್ರಮುಖವಾಗಿ ಭರತ ನಾಟ್ಯಶಾಸ್ತ್ರ, ಭಾಮಹ ಕಾವ್ಯಾಲಂಕಾರ, ದಂಡಿ ಕಾವ್ಯಾದರ್ಶಿ, ರಾಜಶೇಖರನ ಕಾವ್ಯಮೀಮಾಂಸೆ, ಕುಂತಕನ ವಕ್ರೋಕ್ತಿ ಜೀವಿತ, ಮಮ್ಮಟ ಕಾವ್ಯಪ್ರಕಾಶ, ವಿಶ್ವನಾಥ ಸಾಹಿತ್ಯ ದರ್ಪಣ, ಆನಂದವರ್ಧನ ಧ್ವನ್ಯಾಲೋಕ, ಶ್ರೀ ವಿಜಯ ಕವಿರಾಜಮಾರ್ಗ, ಉದಯಾದಿತ್ಯ ಉದಯಾತ್ಯಲಂಕಾರ, ಸಾಳ್ವ ಸಾಳ್ವ ಭಾರತ, ತಿರುಮಲಾರ್ಯ ಚಿಕ್ಕವೀರ ರಾಜೇಂದ್ರ ಅಂತಕ್ಕಂಥ ಕೃತಿಗಳನ್ನು ಬರೀತಾರೆ ಸ್ನೇಹಿತರೆ. ಇನ್ನು ಪಾಶ್ಚಿಮಾತ್ಯ ಕಾವ್ಯಮೀಮಾಂಸೆಯನ್ನು ನಾವು ಗಮನಿಸೋದಾದರೆ ಅನುಕರಣ ಈಗಾಗಲೇ ನೋಡಿದ್ವಿ. ಅನುಕರಣ ಒಂದು ವಿಧಾನವನ್ನು ಪ್ಲೇಟೋ ಅವರು ಪರಿಚಯಿಸ್ತಾರೆ. ಕೆಥಾರ್ಸಿಸ್ ಅಂತಕ್ಕಂಥದ್ದನ್ನು ಅರಿಸ್ಟಾಟಲ್, ಹಾಗೆ ಲಾಂಜಿನೆಸ್ನ ಭವ್ಯತೆ, ಅದೇ ಆನ್ the Sublime, ಮಹೋನ್ನತಿ ಅಂತ ಕೂಡ ಕರಿತೀವಿ ಇದಕ್ಕೆ. ಹಾಗೆ ಕೋಲ್ರಿಜ್ ಇಮ್ಯಾಜಿನೇಷನ್ ಈಗಾಗಲೇ ನೋಡಿದ್ವಿ. ಎಡ್ವರ್ಡ್ ಬುಲ್ಲೋ ಅವರು ಮಾನಸಿಕ ದೂರ, CD Louis ಅವ್ರದ್ದು ಕಾವ್ಯ ಪ್ರತಿಮೆ, TS Eliot ಅವ್ರದ್ದು ವಸ್ತು ಪ್ರತಿರೂಪ ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ ಅಂತಕ್ಕಂಥದ್ದು, ಹಾಗೆ ವ್ಯಕ್ತಿ ನಿರಸನ ಅಂತಕ್ಕಂಥದ್ದು ಕೂಡ ಇವ್ರದ್ದೇ. ಅಭಿವ್ಯಕ್ತಿ ಮತ್ತು ಸಂವಹನ ತತ್ವ, ಇದು ಕ್ರೋಚೆ ಎಸ್ಥೆಟಿಕ್ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾರೆ ಸ್ನೇಹಿತರೆ. ಹಾಗೆ ಕೆಳಗಡೆ ಪ್ಲೇಟೋ, ಅರಿಸ್ಟಾಟಲ್, ಹೊರೇಸ್ನ ಕಾವ್ಯಕಲೆ, ಲಾಂಜಿನೆಸ್ ಅವ್ರದ್ದು ಈಗಾಗಲೇ ನೋಡಿದ್ವಿ ಭವ್ಯತೆ ಅಂತಕ್ಕಂಥದ್ದು, ಕ್ರೋಚೆ ಸೌಂದರ್ಯ ಮೀಮಾಂಸೆ. ಹಾಗೆ ಶೆಲ್ಲಿ ಕಾವ್ಯ ಸಮರ್ಥನೆ, ಮ್ಯಾಥ್ಯೂ ಅರ್ನಾಲ್ಡ್ ಪ್ಯಾಟ್ರಿಕ್ ಪೊಯಮ್ಸ್ ಅಂತ ಬರೀತಾನೆ. ಹಾಗೆ TS Eliot ಅವರು ವೆಸ್ಟ್ಲ್ಯಾಂಡ್ ಅಂತಕ್ಕಂಥ ಕೃತಿನ ಬರೀತಾರೆ. ಮೆಟಾಪೊಯೆಟ್ಸ್ ಅಂತಕ್ಕಂಥ ಒಂದು ವಿಧಾನವನ್ನು, ಹಾಗೆ ಸಂವೇದನಾ ಕ್ರಾಂತಿ, ಸಂವೇದನಾ ಬೆಸ್ಟ್ ಅಂತಕ್ಕಂಥದ್ದನ್ನು ತಿಳಿಸ್ತಾರೆ ಸ್ನೇಹಿತರೆ. ಹಾಗೆ ನಾವು ವರ್ಡ್ಸ್ವರ್ತ್ ಅವ್ರದ್ದು ರೊಮ್ಯಾಂಟಿಕ್ ಕಾವ್ಯಕ್ಕೆ ಸೇರಿದವರಾಗಿದ್ದಾರೆ ಇವರು. ಇವರು ಲಿರಿಕಲ್ ಬೆಲ್ಲಾಡ್ ಅಂತಕ್ಕಂಥ ಒಂದು ಕೃತಿನ ಬರೀತಾರೆ. ಹಾಗೆ the ಪ್ರೆಲ್ಯೂಡ್ ಅಂತಕ್ಕಂಥದ್ದು, ಹಾಗೆ ವೆಸ್ಟ್ಲ್ಯಾಂಡ್ ಅಂತಕ್ಕಂಥ ಕೃತಿಗಳನ್ನು ಬರೀತಾರೆ ಸ್ನೇಹಿತರೆ. ಇನ್ನು ಜಾನಪದ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಮುಖವಾಗಿ ಜನಪದ ಮಹಾಕಾವ್ಯಗಳ ಬಗ್ಗೆ ತಿಳ್ಕೊತೀವಿ. ಮಲೆ ಮಹದೇಶ್ವರ, ಮಂಟೇಸ್ವಾಮಿ, ಜುಂಜಪ್ಪ, ಕೋಟಿ ಚೆನ್ನಯ್ಯ, ಸಿರಿ. ಮಂಟೇಸ್ವಾಮಿ ಶಿವಪ್ರಕಾಶ್ ಅವರು ಸಂಪಾದನೆ ಮಾಡ್ತಾರೆ. ಜುಂಜಪ್ಪ ಗೊಲ್ಲರ ದೇವರ ಸಂಬಂಧಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹಾಗೆ ರಾಘವ್ ಅಂತ ಅವರು ಒಗಟುಗಳನ್ನು ಮತ್ತು ಗಾದೆಗಳನ್ನು ನಾವು ಸಂಪಾದನೆ ಮಾಡಿರ್ತಕ್ಕಂಥದ್ದನ್ನು ನೋಡ್ಬೋದು. JF fleet ಅಂತಕ್ಕಂಥವನು ಲಾವಣಿಗಳನ್ನು ಸಂಪಾದನೆ ಮಾಡ್ತಾರೆ. ಇಲ್ಲಿ ಕೆಳಗಡೆ ಇದೆ ಸ್ನೇಹಿತರೆ. ಹಾಗೆ ಜನಪದ ಪ್ರದರ್ಶನ ಕಲೆಗಳು ಇವುಗಳನ್ನೆಲ್ಲವನ್ನು ಕೂಡ ನಾವು ನೋಡಬೇಕು. ಡೊಳ್ಳು ಕುಣಿತದಲ್ಲಿ ನಮಗೆ ಡೊಳ್ಳನ್ನು ಬಳಸ್ತಕ್ಕಂಥದ್ದು, ಬೀಸ ಕಂಸಾಳೆಯಲ್ಲಿ ಕಂಸಾಳೆಗಳನ್ನು ಬಳಸ್ತಕ್ಕಂಥದ್ದು, ಇದರಲ್ಲಿ ಬರ್ತಕ್ಕಂಥ ಪ್ರಮುಖವಾದಂತಹ ವ್ಯಕ್ತಿಗಳನ್ನು ಕೂಡ ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಉತ್ತರಿ ಕುಣಿತ, ಇದು ಕೊಡಗಿನಲ್ಲಿ ಕಂಡು ಬರತಕ್ಕಂಥ ಒಂದು ಕುಣಿತವಾಗಿದೆ. ಆಟಕಳೆಯ ಗೊರವರ ಕುಣಿತ, ಇದು ಮೈಲಾರ ದೇವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಕ್ಷಗಾನ, ಬಯಲಾಟ ಇವೆಲ್ಲ ಕೂಡ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಕಡೆ ನಾವು ಅತಿ ಹೆಚ್ಚಾಗಿ ನೋಡ್ಬೋದು. ಸಣ್ಣ ಆಟ, ದೊಡ್ಡ ಆಟ ಇವುಗಳನ್ನು ಉತ್ತರ ಕರ್ನಾಟಕದ ಕಡೆ ತಿಳ್ಕೊಬೋದು, ನೋಡ್ಬೋದು. ಹಾಗೆ ಕೃಷ್ಣ ಪಾರಿಜಾತ, ಇದು ಪುರಾಣ ಕಥೆಯನ್ನು ಹೇಳ್ತಕ್ಕಂಥದ್ದು. ಇದರಲ್ಲಿ ಬರ್ತಕ್ಕಂಥ ಪಾತ್ರಗಳು ಕೂಡ ಇದ್ದಾವೆ. ದೂತೆ, ಕೊಂಹಿತೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಇನ್ನು ಕಂಸಾಳೆ ಅವರು, ಇದರಲ್ಲಿ ಕಂಸಾಳೆಯಲ್ಲಿ ನಾವು ಬೀಸು ಕಂಸಾಳೆ ಮತ್ತು ತಾರಬಟ್ಲು, ತಟ್ಟುಬಟ್ಲು ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು ಸ್ನೇಹಿತರೆ. ಇನ್ನು ಮಿಷನರಿ ವಿದ್ವಾಂಸರು Colonel Mackenzie, JF Fleet. Colonel Mackenzie ಅವರು ಕೈಫಿಯತ್ತುಗಳನ್ನು ಸಂಪಾದನೆ ಮಾಡ್ತಾರೆ. ಇನ್ನು JF fleet ಲಾವಣಿಗಳನ್ನು ಸಂಪಾದನೆ ಮಾಡ್ತಾರೆ. ಇಷ್ಟು ಕೂಡ ಪಾಶ್ಚಾತ್ಯ ಒಂದು ಕಾವ್ಯಮೀಮಾಂಸೆ ಮತ್ತು ಭಾರತೀಯ ಕಾವ್ಯಮೀಮಾಂಸೆ ಬಗ್ಗೆ ಹಾಗೆ ಜನಪದ ಸಾಹಿತ್ಯದ ಬಗ್ಗೆ ನೋಡ್ರಿ. ಹುತ್ತರಿ ಕುಣಿತ, ಇದು ಹೊಸ ಭಕ್ತ ಬಂದಾಗ ಮಾಡುವುದೇ ಭತ್ತ. ಕೊಡಗಿನ ಜಾನಪದ ನೃತ್ಯ ಆಗಿದೆ, ಈಗಾಗಲೇ ಹೇಳಿದ್ವಿ. ಹೊಯ್ಯಲೆ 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 ಅಂತಕ್ಕಂಥ ಒಂದು ಹಾಡನ್ನು ಹಾಡ್ತಾ ಇರ್ತಾರೆ ಪಲ್ಲವಿಯನ್ನು ಆರಂಭದಲ್ಲಿ. ಇನ್ನು ಸಣ್ಣಾಟ, ಶರಣರ ಹಾಗೂ ದಾಸರ ಸಾಧು ಸಂತರ ಜೀವನವನ್ನು ಕಥಾವಸ್ತುಗಳನ್ನಾಗಿ ಒಂದು ನಾಟಕದ ರೂಪದಲ್ಲಿ ತೋರಿಸ್ತಾರೆ. ಇನ್ನು ದೊಡ್ಡಾಟ, ಇದು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ನಾವು ನೋಡಬಹುದು. ಇದು ಕಥಾವಸ್ತುಗಳು ಮತ್ತು ಪೌರಾಣಿಕ ಹಾಗೂ ಕಾಲ್ಪನಿಕ ಕಥೆಗಳ ಬಗ್ಗೆ ತಿಳಿಸುತ್ತೆ. ಇನ್ನು ಭಕ್ತಿ, ಹಾಸ್ಯ, ಯಮನಕ, ರಹಸ್ಯಗಳು ಕೂಡ ಬರ್ತವೆ ಇದರಲ್ಲಿ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ದೊಡ್ಡಾಟವು ಕೂಡ ಬಹಳ ಪ್ರಸಿದ್ಧಿಯಾಗಿತ್ತು. ಇನ್ನು ಡೊಳ್ಳು ಕುಣಿತ, ಇದು ಬೀರದೇವರಿಗೆ ಸಂಬಂಧಪಟ್ಟಿದ್ದಂಥದ್ದು. ಇದು ಅತಿ ಹೆಚ್ಚಾಗಿ ಕುರುಬ ಜನಾಂಗದವರು ಇದನ್ನು ಬಳಸ್ತಾರೆ ಸ್ನೇಹಿತರೆ. ದೇವರು ಬಂದಾನು ಬನ್ನೀರೇ, ನಮ್ಮ ಸ್ವಾಮಿ ದೇವರು ಬಂದಾನು ಬನ್ನೀರೇ ಅಂತಕ್ಕಂಥ ಒಂದು ಹಾಡಿನ ಮೂಲಕ ಇದು ಡೊಳ್ಳು ಕುಣಿತವನ್ನು ಆರಂಭಿಸ್ತಾರೆ ಸ್ನೇಹಿತರೆ. ಯಕ್ಷಗಾನ, ಇದು ಪುರಾಣ ಕಥೆಗಳನ್ನು ನಾವು ನೋಡ್ಬೋದು. ಇನ್ನು ಇದರಲ್ಲಿ ಪ್ರಮುಖವಾದಂತಹ ಪಾತ್ರ ಯಾವುದಂದರೆ ಭಾಗವತ. ಇನ್ನು ಬಯಲಾಟ, ಇದು ಸಮ್ಮಿಶ್ರವಾದಂತಹ ಕಲೆ. ಕರಾವಳಿ ಕಡೆಗೆ ಯಕ್ಷಗಾನ ಎನ್ನುವರು, ಮಂಡ್ಯದಲ್ಲಿ ಘಟ್ಟಗೋರೆ ಅಂತಕ್ಕಂತಹ ಒಂದು ವಿಚಾರವನ್ನು ಹೇಳ್ತಾರೆ ಸ್ನೇಹಿತರೆ. ಇದರಲ್ಲಿ ಬಯಲಾಟವನ್ನು ಘಟ್ಟಗೋರೆ ಅಂತ ಮಂಡ್ಯದಲ್ಲಿ ಹೇಳ್ತಾರೆ. ಇನ್ನು MS Latte ಇವರು ಉತ್ತರ ಕರ್ನಾಟಕದ ಉಡುಪುಗಳು ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾರೆ. ಹಾಗೆ HL Nagegowda ಇವರು ಕರ್ನಾಟಕ ಜನಪದ ಕಥೆಗಳು, ಸೋಬಾನೆ, ಚಿಕ್ಕಮ್ಮನ ಪದಗಳು, ಹಾಗೆ ರಾಮನಗರದಲ್ಲಿ ಜನಪದ ಲೋಕ ಎಂತಕ್ಕಂಥ ಒಂದು ವಸ್ತು ಸಂಗ್ರಹಾಲಯವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಹಾಗೆ GM Paramashivaiah ಅಂತಕ್ಕಂಥವರು ಜನಪದ ಸಾಹಿತ್ಯ ಸಮೀಕ್ಷೆ, ಜಾನಪದ ಸಂಗಮ, ಹಾಗೆ ಕಂಸಾಳೆಯವರು ಮಂಟೇಸ್ವಾಮಿಯವರ ಕಾವ್ಯವನ್ನು ಇವರು ಸಂಪಾದನೆಯನ್ನು ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಹಾಗೆ MS Sunkapura ಅಂತಕ್ಕಂಥವರು ತಿರುನೀಲಕಂಠ, ಇದು ಸಣ್ಣಾಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪ್ರಮೀಳೆ, ಇದು ಕೂಡ ದೊಡ್ಡಾಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗೆ ಬಬ್ರುವಾಹನ ವಿಜಯ, ಶ್ರೀಕೃಷ್ಣ ಪಾರಿಜಾತ, ಅಲ್ಲಮಪ್ರಭು, ಕೃಷ್ಣ ಸಂಧಾನ, ಇದು ಯಕ್ಷಗಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಜಾನಪದ ಸಂಪದ ಅಂತಕ್ಕಂಥದ್ದು ಅಭಿನಂದನ ಗ್ರಂಥ ಆಗಿದೆ ಸ್ನೇಹಿತರೆ, MS Sunkapura ಅವರದ್ದು. ಹಾಗೆ ಇಲ್ಲಿ BS Gaddigimath ಇವರು ಜನಪದ ಸಾಹಿತ್ಯದಲ್ಲಿ ಮೊದಲನೇದಾಗಿ PhD ಪಡೆದಿರ್ತಕ್ಕಂಥವರು. ಇವರು ಅರ್ಜುನ ಜೋಗಿಯ ಹಾಡುಗಳು, ಹಾಡುಗಬ್ಬ, ಜನಪದ ಕ್ಷೇತ್ರದಲ್ಲಿ ಪದವಿಯನ್ನು ಪಡೆದಿರ್ತಕ್ಕಂಥವ್ರು, ಸಂಶೋಧನೆ ಮಾಡಿರ್ತಕ್ಕಂಥದ್ದು. ಇನ್ನು ಲೋಕಗೀತೆಗಳು ಅಂತಕ್ಕಂಥದ್ದನ್ನು ಕೂಡ ಇವರು ಬರೆದಿರ್ತಕ್ಕಂಥದ್ದು. ಇನ್ನು ಅರ್ಚಕ ರಂಗಸ್ವಾಮಿ ಇವರು ಹುಟ್ಟಿದ ಹಳ್ಳಿಯ ಹಾಡು, ಹುಟ್ಟಿದ ಹಳ್ಳಿ ಅಂತಕ್ಕಂಥದ್ದನ್ನು ಬರೆದಿರ್ತಕ್ಕಂಥದ್ದು. ಹಾಗೆ ಮತಿಘಟ್ಟ ಕೃಷ್ಣಮೂರ್ತಿ ಇವರು ನಡಪದಗಳು, ಕಿರುಹೊತ್ತಿಗೆ, ಏಳುಕೊಳ್ಳದ ಎಲ್ಲಮ್ಮ ಗೀತೆಗಳನ್ನು ಬರೆದಿರ್ತಾರೆ ಸ್ನೇಹಿತರೆ. ಇನ್ನು ಕಾಳೇಗೌಡ ನಾಗವಾರ ಇವರು 10 ಸಂಪುಟಗಳಲ್ಲಿ ಒಂದಾಗಿರ್ತಕ್ಕಂಥ ಜನಪದ ಸಾಹಿತ್ಯವನ್ನು ಇವರು ಬರೆದಿದ್ದಾರೆ ಸ್ನೇಹಿತರೆ. ಹಾಗೆ JH Nayak ಇವರು ನಿಜದನಿ, ನಿರಪೇಕ್ಷೆ, ವಿನಯ ವಿಮರ್ಶೆ, ಸಮಕಾಲೀನ, ಗುಣಗೌರವ, ಮತ್ತೆ ಪಂಪ, ಮತ್ತೆ ಮತ್ತೆ ಪಂಪ, ಇನ್ನು ಮತ್ತೆ ಮತ್ತೆ ಬೇಂದ್ರೆ ಅಂತಕ್ಕಂಥದ್ದು ಕೂಡ ಇದೆ ಸ್ನೇಹಿತರೆ. ಅದು ಕೀರಂ ನಾಗರಾಜ್ ಅವರು ಬರೆದಿರ್ತಕ್ಕಂಥದ್ದು. ಇನ್ನು AR Krishnashastri ಇವರು ಕನ್ನಡ ಕೈಪಿಡಿ ಭಾಗ 1 ನಾವು ರಚಿಸಿರ್ತಕ್ಕಂಥದ್ದನ್ನು ನೋಡ್ಬೋದು. ಹಾಗೆ ಸಂಪಾದನೆ ಮಾಡಿರ್ತಕ್ಕಂಥ ಕೃತಿ ಭಾಸಕವಿ, ಸರ್ವಜ್ಞ ಕವಿ, ಸಂಸ್ಕೃತ ನಾಟಕ, ಬಂಕಿಮಚಂದ್ರರ ಭಾಷೆಗಳು ಮೊದಲಾದ ಲೇಖನಗಳನ್ನು ಕೂಡ ಇವರು ಬರೆದಿದ್ದಾರೆ.
ಇನ್ನು KV Subbanna ಇವರು ವಿಮರ್ಶೆಯ ಕೃತಿಗಳನ್ನು ನಾವು ನೋಡೋದಾದರೆ ಪಂಪನ ಕವಿತೆಗೆ ಅನುಸಂಧಾನಕ್ಕೆ ಮಾರ್ಗ, ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಹೀಗೆ ಬನ್ನಿ, ಕುವೆಂಪುಗೆ ಪುಟ್ಟಗನ್ನಡಿ, ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಅಂತಕ್ಕಂಥ ಕೃತಿಗಳನ್ನು ಬರೆದಿದ್ದಾರೆ. LS Sheshagiri Rao English ಸಾಹಿತ್ಯ ಚರಿತ್ರೆ, ಕಿರಂ ನಾಗರಾಜ್ ಈಗಾಗಲೇ ನೋಡಿದ್ವಿ, ಮತ್ತೆ ಮತ್ತೆ ಬೇಂದ್ರೆ ಅಂತಕ್ಕಂಥದ್ದನ್ನು ಬರೆದಿದ್ದಾರೆ. ಹಾಗೆ ಪ್ರತಿಷ್ಠಿತ ಶಕ್ತಿ ಕನ್ನಡ ಸಾಹಿತ್ಯ ಅಂತಕ್ಕಂಥದ್ದು. AR Krishnashastri ಇವರು ಬಂಕಿಮಚಂದ್ರ ಬಾಸ್ ಅಂತಕ್ಕಂಥ ಕೃತಿಗಳನ್ನು ಬರೆದಿದ್ದಾರೆ. ಹಾಗೆಯೇ GS Ammura ಅವರ ಕೃತಿ ಪರೀಕ್ಷೆ, ಭುವನದ ಭಾಗ್ಯ, ಅರ್ಥಲೋಕ ಅಂತಕ್ಕಂಥ ಕೃತಿಗಳನ್ನು ಇವರು ಬರೆದಿದ್ದಾರೆ. ಹಾಗೆ ಗಿರಡ್ಡಿ ಗೋವಿಂದರಾಜ್ ಇವರು ಸಣ್ಣ ಕಥೆಯ ಒಲವು, ಸಾತತ್ಯ, ಕಲ್ಪಿತ ವಾಸ್ತವ, ವಸ್ತು ಮತ್ತು ತಂತ್ರ, ಜನಪದ ಕಾವ್ಯ. ಹಾಗೆ SV Ranganna ಅವರ ಶೈಲಿ ಮತ್ತು ಪಾಶ್ಚಿಮಾತ್ಯ ಗಂಭೀರ ನಾಟಕ ಅಂತಕ್ಕಂಥದ್ದನ್ನು ಕೂಡ ಬರೆದಿದ್ದಾರೆ. ಇನ್ನು ಕೀರ್ತಿನಾಥ ಕುರ್ತಕೋಟಿ ಇವರು ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ, ಹಾಗೆ ಭೃಂಗ ಬರೆದಿರ್ತಕ್ಕಂಥದ್ದು. ಕುರ್ತಕೋಟಿಯವರು ಭೃಂಗದ ಬೆನ್ನೇರಿ ಅಂತಕ್ಕಂಥ ಕೃತಿಯನ್ನು ಬರೆದಿದ್ದಾರೆ. ಹಾಗೆ GS ಶಿವರುದ್ರಪ್ಪರವರ ಸೌಂದರ್ಯ ಮೀಮಾಂಸೆ, ವಿಮರ್ಶೆಯ ಪೂರ್ವ ಪಶ್ಚಿಮೆ ಅಂತಕ್ಕಂಥ ಕೃತಿಗಳನ್ನು ಬರೆದಿದ್ದಾರೆ. ಹಾಗೆ ಯುವರ್ ಅನಂತಮೂರ್ತಿಯವರ ಸಮಕ್ಷಮ ಸನ್ನಿವೇಶ, ಪ್ರಜ್ಞೆ ಮತ್ತು ಪರಿಸರ, ಪೂರ್ವಪರ, ಯುಗಪಲ್ಲಟ, ಸತ್ಯ ಮತ್ತು ಶಾಶ್ವತಿ, ರುಜುವಾತು ಅಂತಕ್ಕಂಥ ಕೃತಿಗಳನ್ನು ಇವರು ವಿಮರ್ಶೆಯಲ್ಲಿ ನಾವು ನೋಡ್ಬೋದು. ಹಾಗೆಯೇ ಅಮನಾಯಕ್ ಅವರು ಅಂಕಣ ಬರಹಕ್ಕೆ PhD ಪದವಿಯನ್ನು ಬರೆದಿರ್ತಕ್ಕಂಥದ್ದು ಇವರಿಗೆ. ಇನ್ನು ಚಿದಾನಂದ ಮೂರ್ತಿಯವರು ಸಂಸ್ಕೃತಿ ಅಧ್ಯಯನ, ಶಾಸನಗಳ ಸಂಶೋಧನಾ ತರಂಗ, ಇನ್ನು ಬಸವಣ್ಣನವರ ವಿಮರ್ಶೆ ಬಗ್ಗೆ ಬರೆದಿದ್ದಾರೆ. ಹಾಗೆ ಭಾಷಾ ವಿಜ್ಞಾನದ ಮತ್ತು ತತ್ವಗಳು, ಮಸ್ತಿಗಲ್ಲು ಮತ್ತು ವೀರಗಲ್ಲುಗಳ ಬಗ್ಗೆ, ಹಾಗೆ ಹೊಸತು ಹೊಸತು ಎಂತಕ್ಕಂಥ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡೆದಿದೆ. ಇನ್ನು AK Ramanujan ಅವರು ಹೊಕ್ಕಳಲ್ಲಿ ಹೂವಿಲ್ಲ, ಸ್ಪೀಕಿಂಗ್ ಆಫ್ ಶಿವ ಎಂತಕ್ಕಂಥ ಕೃತಿಯನ್ನು ಇವರು ಬರೆದಿರ್ತಕ್ಕಂಥದ್ದು. ಇನ್ನು SS Bhusanur ಮಠ ಶೂನ್ಯ ಸಂಪಾದನೆ, ಹಾಗೆ ಭವ್ಯ ಮಾನವ. ಭವ್ಯ ಮಾನವ ಇದು ಅಕ್ಕ ಮಹಾದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೃತಿಯಾಗಿದೆ. ಇನ್ನು R Narasimhachar Karnataka ಕವಿಚರಿತೆ, ಶಂಭಾ ಜೋಶಿ ಕರ್ನಾಟಕ ಸಂಸ್ಕೃತಿ ಪೂರ್ವ ಮೀಮಾಂಸೆ ಅಂತಕ್ಕಂಥ ಕೃತಿಯನ್ನು ಇವರು ಬರೆದಿದ್ದಾರೆ. ಗೋವಿಂದ ಪೈ ಗೋಲ್ಗತ್ತ ಮತ್ತು ವೈಶಾಖ ಇವೆರಡೂ ಕೂಡ ಖಂಡಕಾವ್ಯಗಳಾಗಿದ್ದಾವೆ. ಇನ್ನು KG Kundanakar ಇವರು ಮಹಾಕವಿ ರಾಘವಾಂಕನ ಬಗ್ಗೆ ಕುರಿತು ಬರೆದಿದ್ದಾರೆ. ಹಾಗೆ ಸಾಹಿತ್ಯ ಸಮಸೃಷ್ಟಿ, ಅನುವಾದಗಳು, ಅಸ್ಸಾಮಿ ಸಾಹಿತ್ಯ ಚರಿತ್ರೆ, ಉರಿ ಬರಲಿ ಸಿರಿ ಬರಲಿ ಅಂತಕ್ಕಂಥ RC ಹಿರೇಮಠರವರ ಕೃತಿ, ಇವುಗಳನ್ನು ನಾವು ತಿಳ್ಕೊಳ್ಬೋದು ಸ್ನೇಹಿತರೆ ಇಲ್ಲಿವರೆಗೂ ಕೂಡ. ಹಾಗೆ H ತಿಪ್ಪೇರುದ್ರವರ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ, ಇನ್ನು ರಂಶ್ರೀ ಮುಗುಳಿಯವರ ಅನ್ನ ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಸಾಹಿತ್ಯದ ರೂಪಗಳು ಅಂತಕ್ಕಂಥ ಕೃತಿಗಳನ್ನು ಕೂಡ ನಾವು ನೋಡಬಹುದು. ಹಾಗೆ ವಿಜಯದಬ್ಬೆ ನಯಸೇನ ಅಂತಕ್ಕಂಥ ಕೃತಿ, ಹಾಗೆ ಸಂಪ್ರತ ಮಹಿಳಾ ಸಾಹಿತ್ಯ ಸಮಾಜ, ನರಳ್ಳಿ ಬಾಲಸುಬ್ರಹ್ಮಣ್ಯ ಇವರು ಅನುಸಂಧಾನ ಅಂತಕ್ಕಂಥದ್ದು, ಕುವೆಂಪು ನಾಟಕಗಳ ಅಧ್ಯಯನ, ಅಣತೆಯ ಹಾಡು, ನವ್ಯತೆ, ಸಾಹಿತ್ಯ ಸಂಸ್ಕೃತಿ. ಇನ್ನು ಸಮಗ್ರ ಬರಹ KV Narayana ಅವರ ಸಮಗ್ರ ಬರಹ, ತೊಂಡು ಮೇವು, ಬಸವರಾಜ್ ಕಲ್ಗುಡಿ ಕನ್ನಡ ಸಂಶೋಧನಾ ಮತ್ತು ಸಂಸ್ಕೃತಿಗೆ. ಇನ್ನು HS ಶ್ರೀಮತಿಯವರು ಸಿಮೋನ್ the ಭಾವ ಅಂತಕ್ಕಂಥದ್ದನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿರ್ತಕ್ಕಂಥದ್ದು. The second sex ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥದ್ದು. ಇವರು ಸ್ತ್ರೀವಾದಿ ವಿಮರ್ಶಾ ಲೇಖಕರಾಗಿದ್ದಾರೆ ಸ್ನೇಹಿತರೆ. ಹಾಗೆ ರಹಮತ್ ತರೀಕೆರೆ ಇವರು ಪ್ರತಿ ಸಂಸ್ಕೃತಿ, ಕತ್ತಿ ಹೆಂಚಿನ ದಾರಿ ಅಂತಕ್ಕಂಥದ್ದನ್ನು ಕೂಡ ಬರೆದಿರ್ತಕ್ಕಂಥದ್ದು. ಇನ್ನು DR Nagaraj ಇವರು ನಾಗಾರ್ಜುನ, ಅಲ್ಲಮಪ್ರಭು ಮತ್ತು ಸುಪ್ರಪ್ರತಿಭೆ ಪಾಶ್ಚಿಮಾತ್ಯ ಸಾಹಿತ್ಯ ದರ್ಶನ ಅಂತಕ್ಕಂಥ ಕೃತಿಯನ್ನು ಬರೆದಿರ್ತಕ್ಕಂಥದ್ದು. ಇನ್ನು KV Tirumalesh, Govinda Pai ಕಾವ್ಯದೃಷ್ಟಿ, ಬೇಂದ್ರೆ ಅವರ ಕಾವ್ಯಶೈಲಿ ಮತ್ತು ಅಸ್ತಿತ್ವವಾದ, DR Nagaraj ಅವರ ಶಕ್ತಿ ಶಾರದೆಯ ಮೇಳ ಕೃತಿ. ಇನ್ನು CR Ramachandran ಆಖ್ಯಾನ ವ್ಯಾಖ್ಯಾನ, ಪರಂಪರೆ ಪ್ರತಿರೋಧ, ತೌಲನಿಕ ಸಾಹಿತ್ಯ, ಗಿರೀಶ್ ಕಾರ್ನಾಡರ ನಾಟಕಗಳು, ಶಕ್ತಿ ರೂಪಣೆ, BC Ramachandra Sharma ಸೆರಗಿನ ಕೆಂಡ, ಸಪ್ತಪದಿ, ಏಳು ಸುತ್ತಿನ ಕೋಟೆ.
OL Nagabhushana ಅವರ ಕೃತಿಗಳು ವಿಮರ್ಶೆಯ ಪರಿಭಾಷೆ, ಪ್ರಜ್ಞಾ ಪ್ರವಾಹ ತಂತ್ರ, ಹಿಂದಿನ ಹೆಜ್ಜೆ ಮತ್ತೆ ತೆರೆದ ಬಾಗಿಲು. ದೇಜೇಗೌಡರ ಹಾಗೆ DL Narasimhacharya ಅವರು ಸಂಪಾದನೆ ಮಾಡಿರ್ತಕ್ಕಂಥದ್ದು ಯುದ್ಧ ಮತ್ತು ಶಾಂತಿ. ಬಿ ವೆಂಕಟಾಚಾರ್ಯ ಇವರು ಹಾಗೆ ಬಿರುಗಾಳಿ ಅಂತಕ್ಕಂಥದ್ದನ್ನು ರಕ್ತಾಕ್ಷಿ ಕುವೆಂಪು ಬರೆದಿರ್ತಕ್ಕಂಥದ್ದು, ಹ್ಯಾಮ್ಲೆಟ್ ನಾಟಕವನ್ನು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥದ್ದು. ಬಸಪ್ಪ ಶಾಸ್ತ್ರಿ ಇವರು ಶಾಕುಂತಲ ನಾಟಕವನ್ನು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥದ್ದು. ಹಾಗೆ ಬಿ ವಿ ವೆಂಕಟಾಚಾರ್ಯ ಅವರು ದುರ್ಗೇಶ ನಂದಿನಿ ಅಂತಕ್ಕಂಥದ್ದನ್ನು ಕನ್ನಡಕ್ಕೆ ಬರೆದಿರ್ತಕ್ಕಂಥದ್ದು. ಇನ್ನು ಹಟ್ಟಿಯಂಗಡಿ ನಾರಾಯಣ ಇವರು ಕೂಡ ಒಂದು ಕೃತಿಯನ್ನು ಬರೆದಿರ್ತಕ್ಕಂಥದ್ದು. ಹಾಗೆ ಕೆಳಗಡೆ ಅನುವಾದಿತ ಕೃತಿಗಳಿದ್ದಾವೆ. ಗೀತಾಂಜಲಿ ಕೃತಿ, ಮೇಘದೂತ, ಶಕುಂತಲ, ಮಾಳವಿಕಾ ಅಗ್ನಿಮಿತ್ರ, ಆಂಗ್ಲ ಕವಿತಾವಳಿ ಇದನ್ನು ಹಟ್ಟಿಯಂಗಡಿ ನಾರಾಯಣ ಅವರು ಬರೆದಿರ್ತಕ್ಕಂಥದ್ದು. ನಮ್ಮ ಮೇಘದೂತ ಬೇಂದ್ರೆ ಅವರ ಕಾಮಪ್ರೇಮಗಳ ರೂಪವಾಗಿರ್ತಕ್ಕಂಥದ್ದು. ರಕ್ತಾಕ್ಷಿ ಕುವೆಂಪು, ಉಚ್ಚಾಲ ಲಕ್ಷ್ಮಣರ ಗಾಯಕ್ವಾಡ್, ಅಕ್ರಮ ಸಂತಾನ ಶರಣವರ ಲಿಂಬಾವಳೆ, AK Ramanujan ಅವರು ಸ್ಪೀಕಿಂಗ್ ಆಫ್ ಶಿವ ಅಂತಕ್ಕಂಥದ್ದನ್ನು, ಹಾಗೆ ಮಾಳವಿಕಾಗ್ನಿ ಮಿತ್ರ ಅಂತಕ್ಕಂಥದ್ದನ್ನು ಕೂಡ ಇವರು ನೋಡ್ಬೋದು. ಇದಿಷ್ಟು ಕೂಡ ನಾವು ಪಠ್ಯಕ್ರಮವನ್ನು ಆಧರಿಸಿ ಇಲ್ಲಿವರೆಗೂ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಈಗ ನಾವು ಸ್ವಲ್ಪ ಗ್ರಾಮರ್ಗಳನ್ನು ಇದಾಗಲೇ ನಿನ್ನೆ ನೋಡಿದ್ದೀವಿ. ಇನ್ನು ಭರತನ ರಸ ಸಿದ್ಧಾಂತಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವು ಕೂಡ ಎಕ್ಸಾಮಲ್ಲಿ ಹೊಂದಿಸಿ ಬರಲಿಕ್ಕೆ ಕೊಡ್ತಾರೆ ಸ್ನೇಹಿತರೆ. ಭರತನ ರಸ ಸಿದ್ಧಾಂತಗಳು, ಇದಕ್ಕೆ ಶಾರ್ಟ್ಕಟ್ಟಾಗಿ ನೆನ್ಪಿಟ್ಕೋಬೇಕಂದ್ರೆ ಶುಹ ಕರವಿ ಬಬಿ ಆಶಾ ಅಂತಕ್ಕಂಥ ಒಂದು ಸೂತ್ರವನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಶೃಹ ಕರವಿ ಬಬಿ ಆಶಾ ಅಂದರೆ ಶೃ ಅಂದರೆ ಶೃಂಗಾರ, ಇದು ರತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹ ಅಂದರೆ ಹಾಸ್ಯ, ಹಾಸ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕ ಅಂದರೆ ಕರುಣ, ರ ಅಂದರೆ ರೌದ್ರ, ಇದು ಕೋಪಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ವೀರರಸ, ಇದು ಉತ್ಸಾಹವನ್ನು, ರಾಜರು ತೋರುವಂತಹ ಉತ್ಸಾಹದ ಬಗ್ಗೆ ತಿಳಿಸುತ್ತೆ. ಭಯಾನಕ, ಇದು ಭಯವನ್ನು ಹುಟ್ಟಿಸುವಂಥದ್ದು. ಬೀಭತ್ಸ, ಇದು ಜಿಗುಪ್ಸೆಯನ್ನು ಹುಟ್ಟಿಸುವಂಥದ್ದು. ಇನ್ನು ಅದ್ಭುತ, ಇದು ವಿಸ್ಮಯವನ್ನು ನಮಗೆ ತೋರಿಸುತ್ತೆ. ಇನ್ನು ಶಾಂತರಸ, ಇದು ಶಮನ ಮಾಡುವಂಥದ್ದು. ಇದನ್ನು ಉದ್ಭಟ ಅಂತಕ್ಕಂಥವನು ತಿಳಿಸಿದ್ದಾನೆ.
ಇನ್ನು ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಇವು ನಮಗೆ ಪ್ರಮುಖವಾಗಿ ಕಂಡುಬರ್ತಕ್ಕಂಥದ್ದು. ಬ್ರಹ್ಮಗಣದಲ್ಲಿ ನಾವು 2 ಅಂಶವನ್ನು ನೋಡ್ತೀವಿ, ವಿಷ್ಣುಗಣದಲ್ಲಿ 3 ಅಂಶ, ರುದ್ರಗಣದಲ್ಲಿ 4 ಅಂಶ. ಈ ಮಾತ್ರೆಗಳಿಗೆ ಸಂಬಂಧಪಟ್ಟಂತೆ 2ರಿಂದ 4 ಮಾತ್ರೆ ಬ್ರಹ್ಮಗಣ ಹೊಂದಿರುತ್ತೆ. ವಿಷ್ಣುಗಣ ಇದು 4ರಿಂದ 6 ಮಾತ್ರೆ. ಇನ್ನು ರುದ್ರಗಣ 5ರಿಂದ 8 ಮಾತ್ರೆಯನ್ನು ಒಳಗೊಂಡಿರುತ್ತೆ ಸ್ನೇಹಿತರೆ. ಇನ್ನು ರಗಳೆಗಳು ಉತ್ಸಾಹ ರಗಳೆ, ಮಂದಲೀಲಾ ರಗಳೆ, ಲಲಿತ ರಗಳೆ. ಇವುಗಳನ್ನು ಒಮ್ಮೊಮ್ಮೆ ಗಣವಿಭಂಜನೆಯಾಗಿ ಕೇಳುವಂತಹ ಸಂದರ್ಭಗಳು ಕೂಡ ಇರ್ತವೆ. ಇದು 3 ಮಾತ್ರೆಯ 4 ಗಣಗಳನ್ನು ಹೊಂದಿರುತ್ತೆ. 3 ನಾಲ್ಕಲೆ 12, ಒಟ್ಟು 24. ಮೊದಲನೇ ಸಾಲಿನಲ್ಲಿ 3 ಇರ್ತವೆ. 3 ನಾಲ್ಕಲೆ 12, 3 ನಾಲ್ಕಲೆ 12, ಒಟ್ಟು 24 ಮಾತ್ರೆಗಳನ್ನು ನಾವು ಇಲ್ಲಿ ನೋಡ್ಬೋದು. ಹಾಗೆ ಮಂದ ನೀಲನ ರಗಳೆ, ಇದರಲ್ಲೂ ಕೂಡ ನಾವು 4 ಮಾತ್ರೆಯ ಗಣಗಳನ್ನು ನಾವು ಇಲ್ಲಿ ನೋಡ್ಬೋದು. ಹಾಗೆ ಲಲಿತರಗಳಲ್ಲಿ 5 ಮಾತ್ರೆಯ 5 ಗಣಗಳನ್ನು ನಾವು ನೋಡ್ತೀವಿ. ಉದಾಹರಣೆಗೆ ನಾವು ಇಲ್ಲಿ ಪದ್ಯಗಳನ್ನು ಕೂಡ ನಾವು ನೋಡ್ಬೋದು. ಈ ರೀತಿಯಾಗಿ ಇರ್ತವೆ ಸ್ನೇಹಿತರೆ. ಇವುಗಳಿಗೆ ಲಘು ಗುರು ಹಾಕ್ಕೊಂಡು ಹೋದಾಗ ಇಲ್ಲಿ 3 ಮಾತ್ರೆಯ 4 ಗಣ ಬರ್ತವೆ. 3 3 3 3, 3 ನಾಲ್ಕಲೆ 12, 12 ಮಾತ್ರೆಗಳು. 3 3 3 3 3, 3 ನಾಲ್ಕಲೆ 12, ಒಟ್ಟು 24 ಮಾತ್ರೆಗಳು ಬರ್ತಕ್ಕಂಥದ್ದು. ಇಲ್ಲಿ ಕೂಡ ಸ್ನೇಹಿತರೆ, ಇಲ್ಲೂ 4 ಮಾತ್ರೆಯ 4 ಗಣಗಳನ್ನು ನಾವು ನೋಡ್ಬೋದು. 4 ನಾಲ್ಕಲೆ 16, 16 16 ಮಾತ್ರೆಗಳನ್ನು ನಾವು ನೋಡ್ಬೋದು. ಒಟ್ಟು 32 ಬರ್ತವೆ. ಈ ರೀತಿಯಾಗಿ ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಇನ್ನು ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಇದಕ್ಕೂ ಕೂಡ ಒಂದು ಕ್ವಶನ್ನು ಬರುವಂತಹ ಸಾಧ್ಯತೆ ಇರುತ್ತೆ. MS Puttanna Hitabodhini ಪತ್ರಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಹಾಗೆ ಗುಲ್ವಾಡಿ ವೆಂಕಟರಾಯ್ ಮಿತ್ರೋದಯ ಅಂತಕ್ಕಂಥ ಪತ್ರಿಕೆ, ಕೇರೂರು ವಾಸುದೇವಾಚಾರ್ಯ ಶುಭೋದಯ ಮತ್ತು ಸಚಿತ್ರ ಭಾರತ, ಹಾಲೂರು ವೆಂಕಟರಾವ್ ವಾಗ್ಭೂಷಣ ಪತ್ರಿಕೆ, KG Kundanakara ಇವರು ಸಂಪಾದಕರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ವಾಗ್ಭೂಷಣ, ಜಿನವಿಜಯ್ ಅಂತಕ್ಕಂಥದ್ದು. ನಂಜನಗೂಡು ತಿರುಮಲಾಂಬ ಇವರು ಕರ್ನಾಟಕ ನಂದಿನಿ, ಸನ್ಮಾರ್ಗದರ್ಶಿ. ದಾರಾ ಬೇಂದ್ರೆ ಅವರು ಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಇನ್ನು ಆರ್ ಕಲ್ಯಾಣಮ್ಮ ಸರಸ್ವತಿ ಅಂತಕ್ಕಂಥ ಪತ್ರಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. DVG ಅವರು ಭಾರತಿ ಮತ್ತು ಕರ್ನಾಟಕ, ಇದು ಇಂಗ್ಲೀಷ್ ಪತ್ರಿಕೆಯನ್ನು ಕೂಡ ಆಗಿರುತ್ತೆ ಸ್ನೇಹಿತರೆ. ಇನ್ನು ದೇವುಡು ನರಸಿಂಹಾಚಾರ್ಯ ಇವರು ಕೂಡ ನವಜೀವನ, ನಮ್ಮ ಪುಸ್ತಕ ಅಂತಕ್ಕಂಥ ಶಿಶುಗಳ ಮಾಸಪತ್ರಿಕೆಯಲ್ಲಿ ಕೂಡ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇನ್ನು ಬಿ ಪುಟ್ಟಯ್ಯ ಇವರು ಪ್ರಜಾವಾಣಿ, ಒಕ್ಕಲಿಗರ ಪತ್ರಿಕೆ, ಮೈಸೂರು ಸ್ಟಾರ್ ಈ ಪತ್ರಿಕೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಇನ್ನು ಭಾರತಿ ತಿರುಮಲೆ ರಾಜಮ್ಮ ಇವರು ವಿಶ್ವ ಕರ್ನಾಟಕ, ಪ್ರಬುದ್ಧ ಕರ್ನಾಟಕ, ಸರಸ್ವತಿ. ಹಾಗೆ ಬೆಟಗೇರಿ ಕೃಷ್ಣ ಶರ್ಮ ಸದ್ಧರ್ಮ, ಜೈ ಕರ್ನಾಟಕ, ಜಯಂತಿ. ಜಯಂತಿ ಅಂತ ಪತ್ರಿಕೆ ಸ್ವಂತವಾಗಿ ಅವರು ನಡೆಸಿರ್ತಕ್ಕಂಥದ್ದು. ಇನ್ನು ಎಂ ಕೃಷ್ಣಯ್ಯ ಇವರು ಹಿತಬೋಧಿನಿ, ವೃತ್ತಾಂತ ಬೋಧಿನಿಯ ಪತ್ರಿಕೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಇನ್ನು ಶಿವರಾಮ್ ಕಾರಂತರ ವಸಂತ ವಿಚಾರವಾಣಿ, ಚಂಪಾ ಇವರು ಸಂಕ್ರಮಣ ಪತ್ರಿಕೆಯಲ್ಲಿ. ತಾತಾ ಶರ್ಮಾ ಅಥವಾ ಟಿ ಟಿ ಶರ್ಮಾ ಅಂತ ಕರಿತೀವಿ. ಇವರಿಗೆ ಕನ್ನಡ ವಕ್ಕಿ ಅಂತ ಕೂಡ ಕರಿತೀವಿ. ಇವರು ವಿಶ್ವ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಇನ್ನು ಎಸ್ ಕೆ ಕರೀಂ ಖಾನ್ ಲೋಕಮಿತ್ರ ಅಂತಕ್ಕಂಥ ಪತ್ರಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಮಸ್ತಿ ವೆಂಕಟೇಶ ಅಯ್ಯಂಗಾರ್ ಜೀವನ ಅಂತಕ್ಕಂಥ ಪತ್ರಿಕೆಯಲ್ಲಿ. ಬಿ ವೆಂಕಟಾಚಾರ್ಯ ಅವಕಾಶ ತೋಕ್ಷಿಣ, ಗಳಗನಾಥರು ಸದ್ಬೋಧನ ಚಂದ್ರಿಕೆ ಅಂತಕ್ಕಂಥ ಪತ್ರಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಕನ್ನಡ KSET ಮತ್ತು ನೆಟ್ಟು ಪರೀಕ್ಷೆಗಳಿಗಾಗಿ ನಾವು ಪಠ್ಯಕ್ರಮವನ್ನು ಆಧರಿಸಿ ನಾವು ಇಷ್ಟೆಲ್ಲ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.